ಹರೇ ಕೃಷ್ಣ. ರಾಮಾಯಣದ ಸೀತಾದೇವಿ ಯಾರು? ಇದು ರಾಮಾಯಣದ ಸೀತಾದೇವಿಯ ಕತೆ. ಮಿಥಿಲಾ ರಾಜ್ಯವು ಶಾಪಕ್ಕೆ ಒಳಗಾಯಿತು. ಒಂದು ವರ್ಷದಲ್ಲಿ ಒಂದು ಹನಿ ನೀರು ಕೂಡ ಕಂಡಿರಲಿಲ್ಲ. ಆದರೆ ರಾಜ ಜನಕನು ಪವಾಡವನ್ನು ನಿರೀಕ್ಷಿಸುತ್ತಿದ್ದನು. ರಾಜ ಮತ್ತು ಅವನ ಜನರು ಒಣಗಿದ ಸರೋವರದ ಮೇಲೆ ಹೊಲವನ್ನು ಉಳುಮೆ ಮಾಡುತ್ತಿದ್ದಾಗ ಅವರು ಮಣ್ಣಿನ ಮಡಕೆಯ ಮೇಲೆ ಬಂದರು. ಮಡಕೆಯಲ್ಲಿ ಹೆಣ್ಣು ಮಗುವಿತ್ತು. ರಾಜ ಜನಕನು ಮಗುವನ್ನು ತೆಗೆದುಕೊಂಡು ಸೀತೆ ಎಂದು ಹೆಸರಿಸಿದನು. ಸೀತೆಯನ್ನು ಭೂಮಿಯ ಮಗಳು ಎಂದು ಕರೆಯಲು ಇದೇ ಕಾರಣ. ಕೆಲವು ವರ್ಷಗಳ ನಂತರ ರಾಣಿ ಸುನೈನಾ ಸೀತೆಯ ತಂಗಿ ಊರ್ಮಿಳಾಗೆ ಜನ್ಮ ನೀಡಿದಳು. ಇಬ್ಬರಲ್ಲಿ ಸೀತೆ ಯಾವಾಗಲೂ ಒರಟು ಮತ್ತು ಕಠಿಣ. ಅವರು ವಿಭಿನ್ನ ಹೋರಾಟದ ಶೈಲಿಗಳು, ಕುದುರೆ ಸವಾರಿ ಮತ್ತು ಬಿಲ್ಲುಗಾರಿಕೆಯನ್ನು ಕಲಿತರು. ಮತ್ತೊಂದೆಡೆ ಊರ್ಮಿಳಾ ಹೆಚ್ಚು ಸೌಮ್ಯ ಮತ್ತು ಅಂಜುಬುರುಕಿಯಾಗಿದ್ದಳು. ಸೀತೆ ಅವಳನ್ನು ಬಹಳವಾಗಿ ರಕ್ಷಿಸುತ್ತಿದ್ದಳು, ಬಹುತೇಕ ತಾಯಿಯಂತೆ. ಒಮ್ಮೆ ಅವರ ಆಟದಲ್ಲಿ ಸೀತೆ ಗೊತ್ತಿಲ್ಲದೆ ಪಿನಾಕ ಎಂಬ ಬಿಲ್ಲನ್ನು ಎತ್ತಿದಳು. ಅದು ಶಿವನ ಬಿಲ್ಲು. ಪರಶುರಾಮನು ಜನಕನ ತಂದೆಗೆ ಬಿಲ್ಲನ್ನು ಉಡುಗೊರೆಯಾಗಿ ನೀಡಿದ್ದರು. ಶಿವನಿಂದ ಆಶೀರ್ವಾದ ಪಡೆದ ವ್ಯಕ್ತಿಯಿಂದ ಮಾತ್ರ ಬಿಲ್ಲು ಎತ್ತಬಹುದು. ಜನಕ ಮಹಾರಾಜ ಇದನ್ನು ಗಮನಿಸುತ್ತಿದ್ದರು. ಸೀತೆ ಮದುವೆ ವಯಸ್ಸಿಗೆ ಬಂದಾಗ ಜನಕ ಸ್ವಯಂವರವನ್ನು ಏರ್ಪಡಿಸಿದನು. ಸ್ವಯಂವರವು ಆಸಕ್ತ ರಾಜಕುಮಾರರನ್ನು ಆಹ್ವಾನಿಸುವ ಒಂದು ಘಟನೆಯಾಗಿದೆ ಮತ್ತು ರಾಜಕುಮಾರಿಯು ತನ್ನ ಸೂಕ್ತ ವರನನ್ನು ಆರಿಸಿಕೊಳ್ಳುತ್ತಾಳೆ. ಜನಕ ಮಹಾರಾಜನು ಸಮಾರಂಭಕ್ಕೆ ಆಗಮಿಸಿದ್ದ ಎಲ್ಲಾ ರಾಜಕುಮಾರರಿಗೂ ಈ ಬಿಲ್ಲಿನ ವಿಚಾರವನ್ನು ತಿಳಿಸುತ್ತಾರೆ. ಈ ಬಿಲ್ಲನ್ನು ಯಾರು ಎತ್ತುತ್ತಾರೆಯೋ ಅವರಿಗೆ ನನ್ನ ಮಗಳನ್ನು ಕೊಟ್ಟು ವಿವಾಹ ಮಾಡುತ್ತೇನೆ ಎಂದು ತಿಳಿಸುತ್ತಾರೆ. ಆದರೆ ಅಲ್ಲಿ ನೆರೆದಿದ್ದ ಯಾವೊಬ್ಬ ರಾಜಕುಮಾರನೂ ಸಹ ಆ ಬಿಲ್ಲನ್ನು ಎತ್ತಲು ಸಾಧ್ಯವಾಗುವುದಿಲ್ಲ. ಕೊನೆಯಲ್ಲಿ ಅದನ್ನು ಎತ್ತುವವನು ರಾಮ ಮಾತ್ರ. ಅವರ ಮದುವೆಗೆ ಒಪ್ಪಿಗೆ ಸಿಕ್ಕಿತು. ಸೀತಾರಾಮರ ಕಲ್ಯಾಣವೂ ನೆರವೇರಿತು. ದಶರಥನ ಕೋರಿಕೆಯ ಮೇರೆಗೆ ಊರ್ಮಿಳಾ ಲಕ್ಷ್ಮಣನನ್ನು ಅದೇ ದಿನ ವಿವಾಹವಾದರು. ಅವರ ವಿವಾಹದ ಕೆಲವು ವರ್ಷಗಳ ನಂತರ ರಾಮನಿಗೆ ಹದಿನಾಲ್ಕು ವರ್ಷಗಳ ಗಡೀಪಾರು ವಿಧಿಸಲಾಯಿತು. ಈ ಸುದ್ದಿಯಿಂದ ಸೀತೆ ಗಾಬರಿಯಾದಳು. ನನ್ನನ್ನು ತಮ್ಮೊಂದಿಗೆ ಕರೆದುಕೊಂಡು ಹೋಗುವಂತೆ ರಾಮನನ್ನು ವಿನಂತಿಸಿದಳು. ರಾಮನಿಗೆ ಅವಳ ಕೋರಿಕೆಯನ್ನು ಒಪ್ಪಲಾಗಲಿಲ್ಲ. ರಾಜಮನೆತನದ ಮಹಿಳೆಗೆ ಕಾಡು ಸ್ಥಳವಲ್ಲ. ಆದರೆ ರಾಮನಿಗೂ ಅಗಲಿಕೆಯ ನೋವು ಅಷ್ಟೇ ಭೀಕರ ಎಂದು ತಿಳಿದಿತ್ತು. ಸೀತೆಯ ಕಣ್ಣೀರಿನ ಪ್ರಚೋದನೆಯ ನಂತರ ಅವಳನ್ನು ಕರೆದುಕೊಂಡು ಹೋಗುವುದನ್ನು ಬಿಟ್ಟು ರಾಮನಿಗೆ ಬೇರೆ ದಾರಿಯೇ ಇರಲಿಲ್ಲ.
ಅವರು ತಮ್ಮ ದೇಶಭ್ರಷ್ಟತೆಯ ಬಹುಪಾಲು ಚಿತ್ರಕೂಟದಲ್ಲಿ ಅತ್ರಿ ಋಷಿಗಳ ಗುಡಿಸಲುಗಳ ಬಳಿ ವಾಸಿಸುತ್ತಿದ್ದರು. ವನವಾಸದ ಹನ್ನೊಂದನೇ ವರ್ಷದಲ್ಲಿ ಅವರು ಪಂಚವಟಿಯ ಕಾಡುಗಳಿಗೆ ತೆರಳಿದರು. ಒಂದು ದಿನ ಸೀತೆಯು ಚಿನ್ನದ ಚರ್ಮವನ್ನು ಹೊಂದಿರುವ ಜಿಂಕೆಯನ್ನು ನೋಡಿದಳು. ವನವಾಸಕ್ಕೆ ಬರುವ ಮುನ್ನ ಸೀತೆ ತನ್ನ ಒಡವೆಗಳನ್ನೆಲ್ಲ ತ್ಯಜಿಸಿದ್ದಳು. ಆದರೆ ಚಿನ್ನದ ಚರ್ಮದಿಂದ ಮಾಡಿದ ಬಟ್ಟೆಗಳನ್ನು ಧರಿಸುವ ಬಯಕೆ ಸೀತೆಯದಾಗಿತ್ತು. ದೌರ್ಬಲ್ಯದ ಕ್ಷಣದಲ್ಲಿ ಅವಳು ರಾಮನನ್ನು ಬೇಟೆಯಾಡಲು ವಿನಂತಿಸಿದಳು. ಈ ಆಸೆ ಅವಳಿಗೆ ತುಂಬಾ ನೋವುಂಟುಮಾಡಿತು. ರಾಮನಿಗೆ ಆಮಿಷವೊಡ್ಡಲು ರಾವಣನು ಮಾಡಿದ ತಂತ್ರ ಇದಾಗಿತ್ತು. ಶ್ರೀರಾಮನು ಜಿಂಕೆಯನ್ನು ಬೇಟೆಯಾಡಲು ಹೊರಟ. ಆ ಕ್ಷಣವೇ ರಾವಣನು ಋಷಿಯ ವೇಷ ಧರಿಸಿ ಗುಡಿಸಲಿಗೆ ಬಂದನು. ಅವನು ಸೀತೆಯನ್ನು ಸ್ವಲ್ಪ ಆಹಾರ ಕೇಳಿದನು. ಸಂಪ್ರದಾಯಗಳ ಪ್ರಕಾರ ಅಂತಹ ವಿನಂತಿಯನ್ನು ನಿರಾಕರಿಸುವುದು ಪಾಪವಾಗಿದೆ. ಅವಳು ತನ್ನ ಗುಡಿಸಲಿನಿಂದ ತನಗಿರುವ ಆಹಾರವನ್ನು ತಂದಳು. ಸೀತೆ ಹೊರಗೆ ಬಂದು ತನಗೆ ಆಹಾರವನ್ನು ಕೊಡಬೇಕೆಂದು ರಾವಣ ಒತ್ತಾಯಿಸಿದನು. ಸೀತೆ ಋಷಿಯನ್ನು ಅವಮಾನಿಸುವ ಭಯದಿಂದ ಹೊರಗೆ ಹೆಜ್ಜೆ ಹಾಕಿದಳು. ಸಿಕ್ಕ ಅವಕಾಶವನ್ನು ಬಳಸಿಕೊಂಡ ರಾವಣ ಅವಳನ್ನು ಅಪಹರಿಸಿದ. ರಾವಣನು ಸೀತೆಯನ್ನು ಅಶೋಕ ವಾಟಿಕ ಎಂಬ ತನ್ನ ಸುಂದರವಾದ ಉದ್ಯಾನವನದಲ್ಲಿ ಇರಿಸಿದನು. ಅವಳು ಲಂಕಾದ ಸೌಂದರ್ಯವನ್ನು ಆನಂದಿಸಬೇಕೆಂಬುದು ರಾವಣನ ಬಯಕೆಯಾಗಿತ್ತು. ಅವಳು ತನ್ನ ಕೈದಿಯಾಗಿದ್ದರೂ ಅವನು ಸೀತೆಯನ್ನು ಮೆಚ್ಚಿಸಲು ಬಯಸಿದನು. ಅವಳು ರಾವಣನನ್ನು ಮದುವೆಯಾಗಬೇಕೇ ಅಥವಾ ಬೇಡವೇ ಎಂದು ನಿರ್ಧರಿಸಲು ಅವನು ಅವಳಿಗೆ ಒಂದು ವರ್ಷ ಕಾಲಾವಕಾಶ ನೀಡಿದನು. ರಾವಣನ ಸೋಲಿನ ನಂತರ ಸೀತೆ ಮತ್ತು ರಾಮರು ಅಯೋಧ್ಯೆಗೆ ಹಿಂತಿರುಗಿದರು. ಸೀತೆಯನ್ನು ಅಪಹರಿಸಿದ ವಿಷಯ ಜನಸಾಮಾನ್ಯರಿಗೆ ತಿಳಿದಾಗ ಅವರು ಆಕೆಯನ್ನು ಕೀಳಾಗಿ ನೋಡಲಾರಂಭಿಸಿದರು. ಪತಿಯಿಂದ ದೂರವಾಗಿ ಒಂದು ವರ್ಷ ಬದುಕಿದ ರಾಣಿಯನ್ನು ಅವರು ಸ್ವೀಕರಿಸಲು ಸಾಧ್ಯವಾಗಲಿಲ್ಲ. ಸೀತೆ ರಾಜ್ಯವನ್ನು ತೊರೆದು ತನ್ನ ಉಳಿದ ಜೀವನವನ್ನು ವಾಲ್ಮೀಕಿಯ ಆಶ್ರಮದಲ್ಲಿ ಕಳೆಯಲು ನಿರ್ಧರಿಸಿದಳು. ಇಲ್ಲಿ ಅವಳು ಲವ ಮತ್ತು ಕುಶ ಎಂಬ ಅವಳಿ ಮಕ್ಕಳಿಗೆ ಜನ್ಮ ನೀಡಿದಳು. ಕೆಲವು ವರ್ಷಗಳ ನಂತರ ಶ್ರೀರಾಮನು ಲವ ಮತ್ತು ಕುಶರ ನಿಜವಾದ ಗುರುತು ಸಿಗದ ಕಾರಣ ರಾಮನು ಅವರನ್ನು ಸೆರೆಹಿಡಿದನು. ಸೀತೆ ಅವರ ರಕ್ಷಣೆಗೆ ಬಂದು ರಾಮನನ್ನು ಅವನ ಮಕ್ಕಳಿಗೆ ಪರಿಚಯಿಸಿದಳು. ಮಕ್ಕಳನ್ನು ಚೆನ್ನಾಗಿ ಬೆಳೆಸಿದ ಆಕೆ ಈಗ ತಂದೆಯ ಕರ್ತವ್ಯಗಳನ್ನು ಮಾಡುವ ಸರದಿ ರಾಮನದು. ಅವಳು ಎಲ್ಲವನ್ನೂ ಸಾಧಿಸಿದಳು ಮತ್ತು ಬದುಕಲು ಯಾವುದೇ ಕಾರಣಗಳಿಲ್ಲ. ತಾನು ಬಂದ ಸ್ಥಳದಿಂದ ತನ್ನನ್ನು ಮರಳಿ ಕರೆದುಕೊಂಡು ಹೋಗುವಂತೆ ಭೂಮಿತಾಯಿಯನ್ನು ಪ್ರಾರ್ಥಿಸುತ್ತಾಳೆ. ಭೂಮಿಯು ಸೀಳುತ್ತದೆ ಮತ್ತು ಸೀತೆ ಶಾಂತಿಯುತವಾಗಿ ಮತ್ತೆ ಭೂಮಿಯೊಂದಿಗೆ ಒಂದಾಗುತ್ತಾಳೆ.
ಆದರ್ಶ ಮಗಳು, ಆದರ್ಶ ಪತ್ನಿ, ಆದರ್ಶ ತಾಯಿ ಸೀತೆ ಪರಿಪೂರ್ಣ ಮಹಿಳೆಯ ಕಲ್ಪನೆ. ತನ್ನ ಪ್ರಯಾಣದ ಉದ್ದಕ್ಕೂ ಸೀತಾ ಮುಂದಿನ ವರ್ಷಗಳಲ್ಲಿ ಮಹಿಳೆಯರು ಎದುರಿಸುವ ಸಮಸ್ಯೆಗಳನ್ನು ಎದುರಿಸಿದರು. ಅದು ಪುರುಷರ ಪ್ರಾಬಲ್ಯವಾಗಿರಲಿ ಅಥವಾ ಅವಹೇಳನಕಾರಿ ಸಾಮಾಜಿಕ ನಿಯಮಗಳಾಗಲಿ. ಸೀತೆ ಕತ್ತಲೆಯ ಸಮಯದಲ್ಲಿ ಹಾದುಹೋಗುವ ಮಹಿಳೆಯರಿಗೆ ಭರವಸೆಯ ಸಂಕೇತವಾಗಿ ವಾಸಿಸುತ್ತಾಳೆ. ಅವರು ಈ ಕತ್ತಲೆಯನ್ನು ತಾವಾಗಿಯೇ ನಿಭಾಯಿಸಬಹುದು ಎಂಬ ಭರವಸೆಯನ್ನು ಜಗತ್ತಿಗೆ ತೋರಿಸಿಕೊಟ್ಟಿದ್ದಾರೆ. ಏನೇ ಕಷ್ಟಗಳು ಬಂದರೂ ಎಲ್ಲವನ್ನೂ ನಿಭಾಯಿಸುವ ಶಕ್ತಿಯನ್ನು ಸೀತಾ ಮಾತೆ ಇಡೀ ಸ್ತ್ರೀಕುಲಕ್ಕೆ ತೋರಿಸಿಕೊಟ್ಟಿದ್ದಾರೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹರೇ ಕೃಷ್ಣ.